ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯ ಸ್ವಾಗತ. ಪ್ರತಿಯೊಬ್ಬ ವ್ಯಕ್ತಿಗೂ ಈ ತಿಂಗಳು ನನ್ನ ಉದ್ಯೋಗ ಹೇಗಿರಲಿದೆ, ನನ್ನ ವ್ಯಾಪಾರ ಹೇಗಿರಲಿದೆ, ಕುಟುಂಬ, ಆರೋಗ್ಯ, ಆರ್ಥಿಕವಾಗಿ ಹೇಗಿರಲಿದೆ ಎಂದು ತಿಳಿಯುವಂತಹ ಆಲೋಚನೆಯಲ್ಲಿ ಭವಿಷ್ಯವನ್ನು ತಿಳಿದುಕೊಳ್ತಕ್ಕಂತಹ ಕುತೂಹಲದಲ್ಲಿರ್ತಾರೆ. ಈ ದಿನ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕನ್ಯಾ ರಾಶಿಯವರ ಶುಭಾಶುಭ ಫಲಗಳು ಹೇಗಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಕನ್ಯಾ ರಾಶಿಯವರ ಪೂರ್ಣ ಫಲಗಳನ್ನು ತಿಳಿಯಲು ಈ ವಿಡಿಯೋವನ್ನು ಈ ಕೂಡಲೇ ಲೈಕ್ ಮಾಡಿ, ಮಾಹಿತಿ ಇಷ್ಟವಾದಲ್ಲಿ ಶೇರ್ ಮಾಡಿ. ಇದುವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ದ್ವಾದಶ ರಾಶಿಗಳಲ್ಲಿ ಆರನೇ ರಾಶಿಯಾದಂತಹ ಕನ್ಯಾ ರಾಶಿಯ ಮಿತ್ರರೇ, ಉತ್ತರ ನಕ್ಷತ್ರದ ಎರಡು ಮೂರು ನಾಲ್ಕನೇ ಪಾದಗಳು, ಹಸ್ತ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು ಹಾಗೂ ಚಿತ್ತ ನಕ್ಷತ್ರದ ಒಂದು ಮತ್ತು ಎರಡನೇ ಪಾದಗಳಲ್ಲಿ ಜನ್ಮಿಸಿದಂತಹ ನಿಮ್ಮನ್ನು ಕನ್ಯಾ ರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈಗ ತಿಳಿಸುವಂತಹ ಫಲಗಳು ಈ ಒಂಬತ್ತು ನಕ್ಷತ್ರ ಪಾದಗಳಿಗೆ ಅನ್ವಯಿಸುತ್ತವೆ. ಕನ್ಯಾ ರಾಶಿಯವರ ಫಲಗಳನ್ನು ತಿಳಿಯುವ ಮೊದಲು ಗ್ರಹಗಳ ಸ್ಥಿತಿಯನ್ನು ಗಮನಿಸಬೇಕು. ಏಕೆಂದರೆ ಗ್ರಹಗಳು ಸೆಪ್ಟೆಂಬರ್ ತಿಂಗಳಲ್ಲಿ ಯಾವ ಯಾವ ರಾಶಿಗಳಲ್ಲಿ ಸಂಚಾರ ಮಾಡಲಿವೆ ಎಂದು ತಿಳಿದರೆ ನಿಮಗೆ ಫಲಗಳ ಕ್ಲಾರಿಟಿ ಸುಲಭವಾಗಿ ಅರ್ಥವಾಗುತ್ತವೆ. ಹಾಗಾಗಿ ಮೊದಲಿಗೆ ಮುಖ್ಯವಾಗಿ ರಾಶ್ಯಾಧಿಪತಿ ಬುಧ ಸೆಪ್ಟೆಂಬರ್ ಹದಿನಾಲ್ಕರವರೆಗೆ ಸಿಂಹರಾಶಿಯಲ್ಲಿದ್ದು ನಂತರ ನಿಮ್ಮ ಸ್ವಸ್ಥಾನ ಜನ್ಮಸ್ಥಾನವಾದ ಕನ್ಯಾ ರಾಶಿಗೆ ಬರಲಿದೆ. ಕನ್ಯಾ ರಾಶಿಯಲ್ಲಿ ಬುಧನು ಬಲವಾಗಿರುತ್ತಾನೆ. ರವಿ ಸೆಪ್ಟೆಂಬರ್ ಹದಿನೈದರವರೆಗೆ ಸಿಂಹರಾಶಿಯಲ್ಲಿದ್ದು ನಂತರ ಕನ್ಯಾ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಶುಕ್ರಗ್ರಹ ಹದಿಮೂರರವರೆಗೆ ಕರ್ಕಾಟಕದಲ್ಲಿದ್ದು ನಂತರ ಸಿಂಹರಾಶಿಗೆ ಪ್ರವೇಶ. ಹಾಗೆ ಕುಜಗ್ರಹ ಸೆಪ್ಟೆಂಬರ್ ಹನ್ನೆರಡರವರೆಗೆ ಕನ್ಯಾ ರಾಶಿಯಲ್ಲಿದ್ದು ನಂತರ ತುಲಾರಾಶಿಗೆ ಪ್ರವೇಶ. ಗುರುಗ್ರಹ ಮಿಥುನ ರಾಶಿಯಲ್ಲಿ, ಶನಿ ಮೀನರಾಶಿಯಲ್ಲಿ, ರಾಹು ಕುಂಭರಾಶಿಯಲ್ಲಿ ಮತ್ತು ಕೇತು ಸಿಂಹರಾಶಿಯಲ್ಲಿ ಸಂಚರಿಸುತ್ತದೆ. ಇದು ಸೆಪ್ಟೆಂಬರ್ ತಿಂಗಳ ಗ್ರಹ ಸ್ಥಿತಿ. ವೀಕ್ಷಕರೇ, ಈ ಗ್ರಹಗಳ ಸ್ಥಿತಿಯನ್ನು ಆಧರಿಸಿಯೇ ದ್ವಾದಶ ರಾಶಿಗಳ ಫಲಗಳನ್ನು ಪ್ರೆಡಿಕ್ಟ್ ಮಾಡಲಾಗ್ತದೆ. ಮುಖ್ಯವಾಗಿ ಈ ತಿಂಗಳು ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ, ಅಂದರೆ ಬಿಸ್ನೆಸ್ ಅಂದ ಕೂಡಲೇ ಏಳನೇ ಸ್ಥಾನ, ಏಳನೇ ಸ್ಥಾನಾಧಿಪತಿ ಗುರು ಹತ್ತನೇ ಸ್ಥಾನದಲ್ಲಿದ್ದಾರೆ, ಒಳ್ಳೆಯದೇ.
ಏಳನೇ ಸ್ಥಾನದಲ್ಲಿ ಯಾರಿದ್ದಾರೆ ಅಂದರೆ ಶನಿ ಮೀನರಾಶಿಯಲ್ಲಿ ವಕ್ರೀಕರಿಸಿದ್ದಾರೆ. ಹಾಗಾಗಿ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ತಮ್ಮ ಪಾರ್ಟ್ನರ್ಸ್ಗಳಿಂದ ಅಥವಾ ತಮ್ಮ ಗ್ರಾಹಕರಿಂದ ಕೆಲವೊಂದು ಮನಸ್ತಾಪಗಳು ಅಥವಾ ಒಂದು ಕೆಲವೊಂದು ಮಾತುಗಳನ್ನು ಕಾಣಲಿದ್ದೀರಿ. ತುಂಬ ಪಾಸಿಟಿವ್ ಆಗಿ ಆಲೋಚನೆಯನ್ನು ಮಾಡಿ. ಈ ಸಮಯ ಪೇಷನ್ಸು ಅಂದರೆ ತಾಳ್ಮೆ ಬಹಳ ಮುಖ್ಯವಾಗಿರ್ತದೆ. ಮಾತನಾಡುವಾಗ ಬಹಳ ಎಚ್ಚರಿಕೆಯಿಂದ ಇರಿ. ಈ ಸಮಯ ಯಾವುದೇ ರೀತಿಯ ಆತುರ ನಿರ್ಣಯ ತೆಗೆದುಕೊಳ್ಳದೆ ಆಲೋಚಿಸಿ ತಾಳ್ಮೆಯಿಂದ ನಡೆಯುವುದು ಬಹಳ ಸೂಕ್ತ. ಆರ್ಥಿಕವಾಗಿ ಹೇಗಿರಲಿದೆ ಅಂದರೆ ಇಲ್ಲಿ ಸ್ವಲ್ಪ ಮಟ್ಟಿಗೆ ಹಣದ ಕೊರತೆ ಕಾಣುತ್ತದೆ. ಮೊದಲ ಎರಡು ವಾರಗಳು ಅನುಕೂಲವಾಗಿದ್ದರೂ ಸಹ ಹದಿನಾಲ್ಕರ ನಂತರ ಕುಜ ತುಲಾರಾಶಿಗೆ ಬಂದ ಮೇಲೆ ಸ್ವಲ್ಪ ಮಟ್ಟಿನ ಆರ್ಥಿಕ ಸಮಸ್ಯೆಗಳು ಕಾಣಲಿವೆ. ಹಣದ ಕೊರತೆ ಹಾಗೆ ಲಾಭಾಂಶ ಕಡಿಮೆ ಆಗಬಹುದು. ಹಾಗಾಗಿ ಅನಗತ್ಯ ಖರ್ಚುಗಳನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಳಿ. ಬುಧ ರಾಶ್ಯಾಧಿಪತಿ ನಿಮ್ಮ ರಾಶಿಗೆ ಪ್ರವೇಶಿಸಿದ ನಂತರ ಅಂದರೆ ಸೆಪ್ಟೆಂಬರ್ ಹದಿನೈದರ ನಂತರ ಹೆಸರು ರೆಸ್ಪೆಕ್ಟು ಸ್ವಲ್ಪ ಹೆಚ್ಚಾಗಲಿದೆ. ಅದೇ ರೀತಿ ಹಣ ಈ ಹಿಂದೆ ಯಾರಿಗಾದರೂ ಹಣ ಕೊಟ್ಟಿದ್ದಲ್ಲಿ ಅಂತಹ ಹಣ ನಿಮಗೆ ಮರಳಿ ಬರ್ತಕ್ಕಂತಹ ಅವಕಾಶಗಳಿವೆ. ಹಾಗೆ ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಹೇಗಿದೆ ಅಂದರೆ ಪ್ರೈವೇಟ್ ಸೆಕ್ಟರ್ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಮೊದಲ ಎರಡು ವಾರಗಳು ಉದ್ಯೋಗದ ನಿಮಿತ್ತ ಪ್ರಯಾಣ ಮಾಡಬೇಕಾದಂತಹ ಪರಿಸ್ಥಿತಿಗಳು ಅಥವಾ ನಿಮ್ಮ ಸಹೋದ್ಯೋಗಿಗಳು ರಜೆಯಲ್ಲಿದ್ದರೆ ಆ ನಿಮ್ಮ ಸಹೋದ್ಯೋಗಿಗಳು ರಜೆಯಲ್ಲಿದ್ದರೆ ಆ ಕೆಲಸಗಳು ಸಹ ತಮ್ಮ ಜವಾಬ್ದಾರಿಯಾಗ್ತಕ್ಕಂತಹ ಕೆಲವೊಂದು ಒತ್ತಡಗಳನ್ನು ಕಾಣಲಿದ್ದೀರಿ. ಆದರೂ ಸಹ ಜಾಬ್ ತುಂಬ ಅನುಕೂಲಕರವಾಗಿ ನಡೆಯಲಿದೆ. ವೇತನವೂ ಸಹ ಹೆಚ್ಚಾಗುವಂತಹ ಸಾಧ್ಯತೆಗಳಿವೆ. ಹಾಗೆ ಸರ್ಕಾರಿ ಹುದ್ದೆಯಲ್ಲಿರ್ತಕ್ಕಂಥವರಿಗೆ ಇವರಿಗೆ ಹೇಗಿದೆ ಅಂದರೆ ನಿಮ್ಮ ಉದ್ಯೋಗಾಧಿಪತಿ ಸಿಂಹರಾಶಿಯಲ್ಲಿರೋದ್ರಿಂದ ಮಾನಸಿಕ ಒತ್ತಡಗಳು ಇರಲಿವೆ, ಸ್ಟ್ರೆಸ್ ಇರ್ತದೆ, ಸ್ವಲ್ಪ ಮಟ್ಟಿಗೆ ಸ್ಟ್ರೆಸ್ ಇರುತ್ತೆ. ವಿವಿಧ ವಿಭಾಗಗಳ ಮಧ್ಯೆ ಹೊಂದಾಣಿಕೆ ಇರೋದಿಲ್ಲ, ಸ್ವಲ್ಪ ಮಟ್ಟಿಗೆ ರಾಜಕೀಯ ಒತ್ತಡಗಳಿರ್ತವೆ. ಸರಿಯಾದ ಸಹಕಾರವಿಲ್ಲದ ಕಾರಣ ಒತ್ತಡಗಳೊಂದಿಗೆ ಕಾರ್ಯನಿರ್ವಹಿಸಬೇಕಾದಂತಹ ಸಾಧ್ಯತೆಗಳಿವೆ. ಅದೇ ರೀತಿ ಸಬಾರ್ಡಿನೇಟ್ಸ್ ಅಂದರೆ ನಿಮ್ಮ ಕೆಳಸ್ಥಾಯಿಯಲ್ಲಿ ಕೆಲಸ ಮಾಡುವವರ ಸಹಕಾರವಿಲ್ಲದೆ ಅವರು ನಿಮ್ಮ ಮಾತಿಗೆ ಬೆಲೆ ಕೊಡದೆ ನಿಮಗೆ ವ್ಯತಿರಿಕ್ತವಾಗಿ ನಡೆದುಕೊಳ್ಳಬಹುದು. ಅವರ ಒಂದು ಸಹಕಾರ ಸ್ವಲ್ಪ ಮಟ್ಟಿಗೆ ನಿಮಗೆ ಸಿಗದೇ ಇರಬಹುದು. ಏನೇ ಆದರೂ ಸರ್ಕಾರಿ ಹುದ್ದೆಯಲ್ಲಿರ್ತಕ್ಕಂಥವ್ರಿಗೆ ಜವಾಬ್ದಾರಿ ಸ್ವಲ್ಪ ಹೆಚ್ಚಾಗಲಿದೆ. ಹಾಗೆ ವೇತನವೂ ಹೆಚ್ಚಾಗ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಹಾಗೆ what about students, September ತಿಂಗಳಲ್ಲಿ ವಿದ್ಯಾರ್ಥಿಗಳ ವಿಚಾರ ಅಂದರೆ ಮೊದಲ ಎರಡು ವಾರ ಚತುರ್ಥ ಸ್ಥಾನವನ್ನು ಗುರುವು ನೋಡುತ್ತಿದ್ದಾರೆ, ಪಂಚಮ ಸ್ಥಾನವನ್ನು ಶುಕ್ರನು ನೋಡುತ್ತಿದ್ದಾನೆ. ಮೊದಲ ಎರಡು ವಾರಗಳು ಬಹಳ ಅದ್ಭುತವಾಗಿದೆ. ಆದರೆ ಕೆಲವರಿಗೆ ಸ್ಟ್ರೈನ್ ಆಗಬಹುದು, ನಿದ್ರಾಹೀನ ಸಮಸ್ಯೆಗಳು ಕಾಣಲಿದ್ದೀರಿ. ಹಾಗಾಗಿ ಟೈಮ್ ಮ್ಯಾನೇಜ್ಮೆಂಟ್ ಬಹಳ ಮುಖ್ಯ. Time is energy, time is money, time is very valuable. So ಹಾಗಾಗಿ ಪ್ರಾಪರಾಗಿ ಒಂದು ಟೈಮ್ ಟೇಬಲ್ ಮಾಡಿ ಪ್ರಿಪೇರ್ ಆದರೆ ಡೆಫಿನೆಟ್ ಆಗಿ ನೀವು ಬಹಳ ಅದ್ಭುತವಾದಂತಹ ವಿದ್ಯೆಯಲ್ಲಿ ತೊಡಗಿಕೊಳ್ಳಬಹುದು. ವಿದ್ಯಾರ್ಥಿಗಳಿಗೆ ಅನುಕೂಲವೂ ಕಾಣಸಿಗಬಹುದು. ಸಮಯ ವ್ಯರ್ಥ ಮಾಡಿಕೊಳ್ಳದೆ ವಿದ್ಯೆಯ ಕಡೆ ಹೆಚ್ಚಿನ ಗಮನವನ್ನು ಹರಿಸಿ. ಹಾಗೆ ಕನ್ಯಾ ರಾಶಿಯವರಿಗೆ ಒಂದು ಪ್ರೀತಿ ಜೀವನವೆಂದರೆ ಪ್ರೀತಿ ಜೀವನವು ಚೆನ್ನಾಗಿದೆ ಅಂತಲೇ ಹೇಳಬಹುದು. ಶುಕ್ರನ ಸ್ಥಿತಿ ಎಂಬುದು ಪಂಚಮ ಸ್ಥಾನದ ಮೇಲಿರ್ತದೆ. ಅದೇ ಪಂಚಮಾಧಿಪತಿ ಶನಿ ವಕ್ರೀಕರಿಸೋದ್ರಿಂದ ಪ್ರೀತಿ ಜೀವನವನ್ನು ಯಾರು ಪ್ರೇಮಿಗಳಿದ್ದಾರೆ ಅವರು ತಮ್ಮ ಪ್ರೀತಿ ಜೀವನವನ್ನು ವೈವಾಹಿಕ ಜೀವನವನ್ನಾಗಿ ಮಾಡಿಕೊಳ್ಳಬೇಕೆಂಬ ಪ್ರಯತ್ನ ಮಾಡ್ತಾರೆ. ಸ್ವಲ್ಪ ಮಟ್ಟಿನ ಆತಂಕಗಳು ಕಾಡಬಹುದಾದಂತಹ ಸಾಧ್ಯತೆಗಳಿವೆ. ಆದರೆ ಪ್ರೇಮಿಗಳ ಪ್ರೀತಿ ಜೀವನ ಬೆಟರ್ ಆಗಿ ಕಾಣ್ತಾ ಇದೆ ಅಂತ ಹೇಳಬಹುದು. ಆದರೆ ಅಷ್ಟಮಾಧಿಪತಿ ಕುಜನು ನಿಮ್ಮ ರಾಶಿಯಲ್ಲಿರೋದ್ರಿಂದ ಸ್ವಲ್ಪ ಮಟ್ಟಿನ ಶೀಘ್ರ ಕೋಪ ತಾಳಬಹುದಾದಂತಹ ಸಾಧ್ಯತೆಗಳಿರ್ತವೆ. ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡಿಕೊಳ್ಳಿ. ಅದರ್ವೈಸ್ ಪ್ರೀತಿ ಜೀವನ ಬಹಳ ಚೆನ್ನಾಗಿ ಇದೆ ಅಂತ ಹೇಳಬಹುದು. ಇನ್ನುಳಿದಂತೆ ನ್ಯಾಯಪರವಾದಂತಹ ವಿಚಾರಗಳೆಂದರೆ ನ್ಯಾಯಕ್ಕೆ ಕಾರಕರು ಯಾರು? ಗುರು ಮತ್ತು ಶನಿ. ಸೊ ಕರ್ಮಕ್ಕೆ ಕಾರಕನು ಶನಿ ಆದರೆ ಧರ್ಮಕ್ಕೆ ಕಾರಕನು ಗುರು. ಕರ್ಮಕಾರಕ ಶನಿ ಮೀನರಾಶಿಯಲ್ಲಿ ವಕ್ರೀಕರಿಸೋದ್ರಿಂದ ಇದರ ಪ್ರಭಾವ ಡಿಲೇ ಆಗಬಹುದು, ಅಂದರೆ ತಡವಾಗಬಹುದು ಎಂದು ಅರ್ಥ. ಮುಖ್ಯವಾಗಿ ಶನಿ ಅಂದ್ರೇ ಕ್ರಮಶಿಕ್ಷಣ, ಅಂದರೆ ಶಿಸ್ತು. ಯಾವುದೇ ವಿಚಾರದಲ್ಲಿಯೂ ಜಯವನ್ನು ಸಾಧಿಸಲು ಕ್ರಮಶಿಕ್ಷಣ ಬಹಳ ಮುಖ್ಯ. ಅನುಭವದೊಂದಿಗೆ ಜ್ಞಾನವನ್ನು ಬೆಳೆಸ್ಕೊಳ್ಬೇಕು. ಹಾಗಾಗಿ ಈ ಕೋರ್ಟು ಸಂಬಂಧಿತ ನ್ಯಾಯ ವಿಚಾರಗಳು ಸಹ ಇವೆಲ್ಲವೂ ಸ್ವಲ್ಪ ಮಟ್ಟಿನ ತಡವಾಗಬಹುದು. ತಾಳ್ಮೆ ಬಹುಮುಖ್ಯವಾಗಿ ಪಾಲಿಸಿ. ಇನ್ನುಳಿದಂತೆ ಸೆಪ್ಟೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರ ಆರೋಗ್ಯ ವಿಚಾರವೆಂದರೆ ನಿಮ್ಮ ರಾಶ್ಯಾಧಿಪತಿ ಬುಧ ವ್ಯಯಾಧಿಪತಿ ಗುರುವಿನೊಂದಿಗೆ ಮತ್ತು ಕೇತುವಿನೊಂದಿಗೆ ಹನ್ನೆರಡನೇ ಸ್ಥಾನದಲ್ಲಿದ್ದಾರೆ. ಹಾಗಾಗಿ ಈ ತಿಂಗಳು ಸ್ವಲ್ಪ ಸ್ಟ್ರೈನು ಮತ್ತು ಪ್ರಯಾಣ ಬೆಳೆಸ್ತಕ್ಕಂತಹ ಸಾಧ್ಯತೆಗಳಿವೆ. ಹದಿನಾಲ್ಕರವರೆಗೆ ಸ್ವಲ್ಪ ಮಟ್ಟಿನ ಚರ್ಮ ಸಮಸ್ಯೆ, ಅಜೀರ್ಣ ಅಥವಾ ಮಾನಸಿಕ ಅಶಾಂತಿಯನ್ನು ಕಾಣಲಿದ್ದೀರಿ. ಆರೋಗ್ಯವೆಂದರೆ ಏನು? ಶಾರೀರಿಕ ಮತ್ತು ಮಾನಸಿಕ ಚೈತನ್ಯ. ಹಾಗಾಗಿ ಸಮಯಕ್ಕೆ ಸರಿಯಾಗಿ ನಿದ್ರಿಸುವುದು, ಸಮಯಕ್ಕೆ ಸರಿಯಾಗಿ ಭೋಜನವನ್ನು ಸೇವಿಸುವುದು ಬಹಳ ಮುಖ್ಯ. ಹದಿನೈದರ ನಂತರ ಆರೋಗ್ಯವು ಸುಧಾರಣೆಯಾಗ್ತದೆ, ಯಾವುದೇ ಸಮಸ್ಯೆಗಳು ಕಾಣ್ತಾ ಇಲ್ಲ. ಆಗ ಕನ್ಯಾ ರಾಶಿಯವರ ಕುಟುಂಬ ವಿಚಾರವೆಂದರೆ ಸೆಪ್ಟೆಂಬರ್ ಹದಿಮೂರರವರೆಗೆ ಶನಿ ಕುಜನ ಪ್ರಭಾವದಿಂದ ಸೆಪ್ಟೆಂಬರ್ ಹದಿಮೂರರವರೆಗೆ ದಂಪತಿಗಳ ನಡುವೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಕಾಣಬಹುದು. ನಂತರ ಸ್ವಲ್ಪ ಮಟ್ಟಿಗೆ ಈ ಸಮಸ್ಯೆ ದೂರವಾಗಬಹುದು. ಏನೇ ಆದರೂ ಸಹ ಈ ಸಮಯ ಕುಟುಂಬದೊಂದಿಗೆ ತಾಳ್ಮೆಯಿಂದ ಇರುವುದು ಬಹಳ ಒಳ್ಳೆಯದು. ಎಮೋಷನ್ನು, ಕೋಪತಾಪಗಳು ಕಠಿಣವಾಗಿ ನಡೆದುಕೊಳ್ಳುವುದನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ನಿಮ್ಮ ಒಡ ಹುಟ್ಟಿದವರು ಅಂದರೆ ನಿಮ್ಮ ಅಣ್ಣ ತಮ್ಮ ಅಕ್ಕ ತಂಗಿಯರಿಂದಲೂ ಸಹ ನಿಮ್ಮ ಒಂದು ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಆಗ್ತಕ್ಕಂತಹ ಸಾಧ್ಯತೆಗಳಿವೆ. ಹಾಗಾಗಿ ಇಂತಹ ಸಂದರ್ಭಗಳಲ್ಲಿ ಸೈಡ್ ಟ್ರ್ಯಾಕ್ ಆಗ್ತಕ್ಕಂಥದ್ದು ಅಥವಾ ಮಾತನಾಡದೇ ಇರ್ತಕ್ಕಂಥದ್ದು, ತಾಳ್ಮೆಯಿಂದ ನಡೆಯೋದು ಬಹಳ ಸೂಕ್ತ.
ಈ ಮಾಸ ಕನ್ಯಾ ರಾಶಿಯವರು ವಿಷ್ಣು ಸ್ತೋತ್ರವನ್ನು ಪಠಿಸೋದ್ರಿಂದ ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರ ಕಂಡು ಸಂತೋಷದಿಂದ ಇರಲು ಸಾಧ್ಯವಾಗಬಹುದು. ಸೊ ಹಾಗಾಗಿ ವಿಷ್ಣು ಸ್ತೋತ್ರವನ್ನು ಪಠಿಸುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ವೀಕ್ಷಕರೇ, ಇವೆಲ್ಲವೂ ಗ್ರಹಗಳ ಗೋಚಾರ ಫಲಗಳು. ಇದರ ಜೊತೆಯಲ್ಲಿ ತಾವು ತಮ್ಮ ವ್ಯಕ್ತಿಗತ ಜಾತಕವನ್ನು ಸಹ ಒಮ್ಮೆ ಪರಿಶೀಲಿಸಿಕೊಳ್ಬೇಕು. ಯಾಕಂದರೆ ನಿಮ್ಮ ವೈಯಕ್ತಿಕ ಜಾತಕವೇನಿದೆ ಅದರಿಂದ ನಿಮ್ಮ ಲಗ್ನ, ದಶ, ಅಂತರ್ದಶಗಳು ಹೇಗಿದೆ ಇವೆಲ್ಲವೂ ಅಂದರೆ ಇದರಿಂದ ನೀವು ಇನ್ನೂ ಹೆಚ್ಚಿನ ಫಲಗಳನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯವಿರ್ತದೆ. ಈ ಸೆಪ್ಟೆಂಬರ್ ತಿಂಗಳು ಕನ್ಯಾ ರಾಶಿಯವರಿಗೆ ಶುಭ ಸಂಖ್ಯೆ ನಾಲ್ಕು, ಶುಭವರ್ಣ ಹಸಿರು, ಹಾಗೆ ಶುಭವಾರ ಬುಧವಾರ ಮತ್ತು ಶುಭ ದಿಕ್ಕು ಉತ್ತರ ದಿಕ್ಕಾಗಿರ್ತದೆ. ಈ ಸೆಪ್ಟೆಂಬರ್ ತಿಂಗಳು ವಿವಾಹ ಪ್ರಯತ್ನದಲ್ಲಿರ್ತಕ್ಕಂಥವ್ರಿಗೆ ಅಂದರೆ ವಧು ಅಥವಾ ವರನ ಹುಡುಕಾಟದಲ್ಲಿರ್ತಕ್ಕಂಥವ್ರಿಗೆ ಸೆಪ್ಟೆಂಬರ್ ತಿಂಗಳ ನಾಲ್ಕನೇ ವಾರ ಶುಭ ಸಮಯ. ಅಂದರೆ ಈ ತಿಂಗಳಾಂತ್ಯದಲ್ಲಿ ವಿವಾಹ ಸಂಬಂಧಗಳು ನಿಶ್ಚಯವಾಗ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ವೀಕ್ಷಕರೇ, ಕನ್ಯಾ ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಜೈ ಅಂಬಾ ಭವಾನಿ ಎಂದು ಕಾಮೆಂಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.